ಸಿಆರ್ಎಸ್ ಮತ್ತು ಹೈಪೆಕ್ ಥೆರಪಿಯಿಂದ ಕ್ಯಾನ್ಸರ್ ಕಾಯಿಲೆಯಿಂದ ಮುಕ್ತರಾಗಲು ಸಾಧ್ಯವಿದೆ ಎಂದು ಮೈಸೂರಿನ ನಾರಾಯಣ ಆಸ್ಪತ್ರೆಯ ಜೀರ್ಣಾಂಗ ಕ್ಯಾನ್ಸರ್ ಶಸ್ತ್ರಚಿಕಿತ್ಸಕ ತಜ್ಞ ಡಾಕ್ಟರ್ ಲೋಕೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಸಿ ಮಾಡಿದ ದ್ರವದಲ್ಲಿ ಥೆರಪಿ ಹಾಕಿ ಕ್ಯಾನ್ಸರ್ ಅನ್ನು ಕೊಲ್ಲುತ್ತೇವೆ. ಇದು ಸ್ಪೆಷಲ್ ಮಿಷನ್ನಿಂದ ಕಾರ್ಯನಿರ್ವಹಿಸುತ್ತದೆ. ಈ ಸೌಲಭ್ಯ ಎಲ್ಲ ಆಸ್ಪತ್ರೆಗಳಲ್ಲಿ ಸಿಗುವುದಿಲ್ಲ. ಈ ಸರ್ಜರಿ ಕಷ್ಟಕರ ಸರ್ಜರಿಯಾಗಿದ್ದು, 10ರಿಂದ 12 ಗಂಟೆಯಷ್ಟು ಕಾಲ ಆಪರೇಷನ್ ನಡೆಯುತ್ತದೆ. 99%ರಷ್ಟು ಕ್ಯಾನ್ಸರ್ ಕಣಗಳನ್ನು ತೆಗೆದು 1% ಉಳಿದರೆ ಅದನ್ನು ಥೆರಪಿ ಮೂಲಕ ತೆಗೆಯಲಾಗುವುದು ಎಂದರು.
CRS and ಹೈಪೆಕ್ ಅಂತ. ಸೊ CRS ಅಂದರೆ ಸೈಟೋ ರಿಡಕ್ಟಿವ್ ಸರ್ಜರಿ ಮತ್ತು ಹೈಪೆಕ್ ಅಂತಂದರೆ ಹೈಪರ್ ಥರ್ಮಿಕ್ ಇಂಟ್ರಾಪೆರಿಟೋನಿಯಲ್ ಕೀಮೋಥೆರಪಿ ಅಂತ. ಸೊ ನೀವೆಲ್ಲ ಕೇಳಿರ್ತೀರ. ಸೊ ಹೈಪರ್ ಥರ್ಮಿಕ್ ಇಂಟ್ರಾಪೆರಿಟೋನಿಯಲ್ ಕೀಮೋಥೆರಪಿ ನೀವೆಲ್ಲ ಕೇಳಿರೋದೇನಂದರೆ ಕೀಮೋಥೆರಪಿ ಕೊಡ್ತಾರೆ, ಇಂಜೆಕ್ಷನ್ ಹಾಕ್ಬಿಟ್ಟು ಕೊಡ್ತಾರೆ. ಸೊ ಇದರಲ್ಲಿ ಹೇಗಿರುತ್ತೆ ಅಂತ, ನಾವು ಸರ್ಜರಿ ಮಾಡೋ ಟೈಮಲ್ಲಿ ಹೊಟ್ಟೆ ಒಳಗಡೆ ಓಪನ್ ಆಗಿರುತ್ತೆ. ಸೊ ಆ ಟೈಮಲ್ಲಿ ನಾವು ಬಿಸಿ ಮಾಡಿರುವಂಥ ಒಂದು ದ್ರವದಲ್ಲಿ ನಾವು ಕೀಮೋಥೆರಪಿನ ಹಾಕಿ ಅಲ್ಲೇ ಕ್ಯಾನ್ಸರ್ ಇರುತ್ತೆ. ಸೊ ಅದನ್ನು ನಾವು ಕೊಲ್ಲೋದಕ್ಕೆ ಆ ಟೈಮಲ್ಲಿ ನಾವು ಅದನ್ನು ರನ್ ಮಾಡ್ತೀವಿ. ಸೊ ಅದಕ್ಕೆ ಸ್ಪೆಷಲ್ ಮಿಷಿನ್ ಇರುತ್ತೆ. ಸೊ ಅದರ ತಕ್ಕಂತೆ ಅದು ಒಳಗಡೆ ಎಲ್ಲ ಎಲ್ಲ ಭಾಗದಲ್ಲೂ ಓಡಾಡಿ ಅಲ್ಲಿ ಎಲ್ಲೆಲ್ಲಿ ಕೂತಿದೆ ಕ್ಯಾನ್ಸರು ಅದನ್ನೆಲ್ಲ ಕಿಲ್ ಮಾಡಿ ಬರುತ್ತೆ. ಸೊ ಅದಕ್ಕೋಸ್ಕರ ಅದು it's A special one. ಆ ಮಿಷಿನ್ನು ಆ ಥರದ್ದೆಲ್ಲ ಅದು ಸ್ಪೆಷಲ್ ಆಗಿರುತ್ತೆ. ಸೊ ಈ ಥರದ್ದು ಒಂದು ಫೆಸಿಲಿಟಿ ಯೂಶ್ವಲಿ ಎಲ್ಲ ಹಾಸ್ಪಿಟ್ಲಲ್ಲೂ ಲಭ್ಯ ಇರಲ್ಲ. ಮತ್ತು ಇದು ಆಪ್ರೇಷನ್ನು ತುಂಬ ಕ್ಲಿಷ್ಟಕರವಾದಂಥ ಆಪ್ರೇಷನ್ ಇರುತ್ತೆ. ಸೊ ಯೂಶ್ವಲಿ ಇದು ಆಲ್ಮೋಸ್ಟ್ ಒಂದು 8ರಿಂದ 12 ಗಂಟೆ ತನಕನೂ ಸರ್ಜರಿಗೆ ನಾವು ಟೈಮ್ ಆಗ್ಬೋದು. ಸೊ ಕಂಟಿನ್ಯೂಸ್ ಬೆಳಿಗ್ಗೆ ನಾವು ಒಂದು 10 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಮುಗಿಯೋಷ್ಟರೊಳಗಡೆ ಮತ್ತೆ ರಾತ್ರಿ 10 ಗಂಟೆ ಆಗುತ್ತೆ. ಸೊ ಅಷ್ಟು ದೊಡ್ಡ ಆಪ್ರೇಷನ್ ಇರುತ್ತೆ. ಸೊ ಒಳಗಡೆ ಎಲ್ಲೆಲ್ಲಿ ಕ್ಯಾನ್ಸರ್ ಕೂತಿದೆ, ಸೊ ಅಲ್ಲೆಲ್ಲ ಥರದಾದಂಥ ಕ್ಯಾನ್ಸರ್ನ ನಾವು ತೆಗಿಬೇಕು. ಒಂದು ಸಣ್ಣ ಸಣ್ಣ ಕಣ ಇದ್ರೂ ಅದು ಪ್ರತಿಯೊಂದನ್ನು ಒಂದೊಂದೊಂದೊಂದನ್ನು ಹುಡುಕಿ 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 ತೆಗಿತೀವಿ. ಸೊ ಆ ಥರ ಕಂಪ್ಲೀಟಾಗಿ ನಾವು ತೆಗೆದು 99%, 99.9% ನಾವು ತೆಗೆದು ಎಲ್ಲೋ 1% ಅಷ್ಟೇ ಉಳಿದಿರುವಂಥ ಕ್ಯಾನ್ಸರ್ನ ನಾವು ಕೊಲ್ಲೋದಕ್ಕೆ ಈ ಒಂದು ಹೈಪೆಕ್ ಅನ್ನೋದನ್ನು ನಾವು ಕೊಡ್ತೀವಿ. ಸೊ ಹೊಟ್ಟೆ ಒಳಗಡೆನೆ ಕೀಮೊಥೆರಪಿ ಅನ್ನೋದನ್ನು ಕೊಡ್ತೀವಿ. ಇದು ಯೂಶ್ವಲಿ ಎಲ್ಲ ಥರದಾದಂಥ ಕ್ಯಾನ್ಸರ್ಗೂ ಅಲ್ಲ, ನಮ್ಮ ಹೊಟ್ಟೆಲಿ ಯೂಶ್ವಲಿ ಬರುವಂಥ ಈ ಅಂಡಾಂಶದ ಕ್ಯಾನ್ಸರ್ ಅಂದರೆ ಓವೇರಿಯನ್ ಕ್ಯಾನ್ಸರ್, ಅದಕ್ಕೆ ಮೇಯ್ನಾಗಿ ಯೂಸ್ ಮಾಡುವಂಥದ್ದು. ಅದು ಬಿಟ್ಟರೆ ಇಲ್ಲಿ ನಮ್ಮ ವಿಭಾಗದಲ್ಲಿ ಬರುವಂಥದ್ದು ಕರುಳಿನ ಕ್ಯಾನ್ಸರ್ಗೆ ಮತ್ತು ಸ್ಟಮಕ್ ಕ್ಯಾನ್ಸರ್ಗೆ, ಇದು 3 ಥರದ ಕ್ಯಾನ್ಸರ್ಗೆ ಇದು ತುಂಬ ಉಪಯುಕ್ತವಾದಂಥ ಕ್ಯಾನ್ಸರು. ಸೊ ಇದನ್ನು ನಾವು ಆಲ್ಮೋಸ್ಟ್ ಇವಾಗ ಒಂದು ಲಾಸ್ಟ್ 2 ಇಯರ್ಸಿಂದ ತುಂಬ ಮಾಡ್ತಾಯಿದ್ದೀವಿ. ಮೈಸೂರಲ್ಲಿ ನಮ್ಮ ಒಂದು ಆಸ್ಪತ್ರೆಯಲ್ಲಿನೇ ಹೈಯೆಸ್ಟ್ ನಂಬರ್ ಮಾಡಿರೋದು. ಸೊ ಆಲ್ಮೋಸ್ಟ್ ಒಂದು 35 ಕೇಸಸ್ನ ನಾವು ಮಾಡಿದ್ದೀವಿ ಇದುವರೆಗೆ. ಸೊ ಆಲ್ಮೋಸ್ಟ್ ಎಲ್ಲ ಪೇಷಂಟ್ಸ್ಗೂ ಆಲ್ಮೋಸ್ಟು ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬಂದಿದೆ. ಈ ಥರದ್ದು ನಾವೊಂದು ಆಪ್ರೇಷನ್ ನಾವು ಮಾಡಿರಲಿಲ್ಲ ಅಂತಂದಿದ್ರೆ ಅವರು ಬರೀ ಜಸ್ಟ್ ಕೀಮೋಥೆರಪಿ ಆ ಥರದಷ್ಟೇ ತೊಗೊಂಡಿದ್ದಿದ್ರೆ, ಇಲ್ಲ ಮಾಮೂಲಿ ಥರದಾದಂಥ ಆಪ್ರೇಷನ್ ಮಾಡಿದರೆ ಏನೊಂದು ಅವ್ರದ್ದೊಂದು ಸರ್ವೈವಲ್ ಒಂದು 6 months to 9 months ಇರ್ತಾ ಇತ್ತು. ಅದು ಇವತ್ತು it's going beyond like 3 years, 6 years ಆ ಥರದ್ದನ್ನು ನಾವು ಮಾಡ್ಬೋದು.
ಕ್ಯಾನ್ಸರ್ ಶಸ್ತ್ರಚಿಕಿತ್ಸಕ ತಜ್ಞ ಡಾಕ್ಟರ್ ಸುಹಾಸ್ ಮಾತನಾಡಿ, ಈ ಸರ್ಜರಿ ಕ್ಲಿಷ್ಟಕರ ಸರ್ಜರಿಯಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ ಈಗಾಗಲೇ 35 ಮಂದಿಗೆ ಸರ್ಜರಿ ನಡೆಸಲಾಗಿದ್ದು, ಎಲ್ಲ ಆಪರೇಷನ್ಗಳು ಸಕ್ಸಸ್ ಆಗಿದೆ ಎಂದರು.
ಏನಿದೆ ಇದು ಮುಂಚೆ ಅಂದರೆ ನಾವೀಗ 2 ವರ್ಷದ ಮುಂಚೆ ಹೇಳಿದಾಗೆ ಶುರು ಮಾಡಿದ್ದು. ಇದಕ್ಕೆ ಮುಂಚೆ ಇಲ್ಲಿ ಮೈಸೂರಲ್ಲಿ ಯಾವುದು ಅದು ಡೆಡಿಕೇಟೆಡ್ ಪ್ರೋಗ್ರಾಮ್ ಅಂತ ಇರಲಿಲ್ಲ. ಈಗ ಡೆಡಿಕೇಟೆಡ್ ಪ್ರೋಗ್ರಾಮ್ ಯಾಕೆ ಬೇಕು ಅಂತಂದರೆ, ಒಂದು ಇದು ಅತ್ಯಂತ ಕ್ಲಿಷ್ಟಕರವಾದ ಸರ್ಜರಿ, ಅಂದರೆ ಒಬ್ಬರು ಅಥವಾ ಇಬ್ಬರು ಟೀಮ್ ಅಂತಲೇ ಮಾಡೋಕ್ಕಾಗೋದಿಲ್ಲ, ಇದಕ್ಕೊಂದು ಟೀಮ್ ಬೇಕು. ಸೊ ಈಗ ನಾನು ಮತ್ತು ಡಾಕ್ಟರ್ ಲೋಕೇಶ್ ಇಬ್ಬರು ಸೇರಿ ಅದನ್ನು ಶುರು ಮಾಡಿ ಒಂದು ಟೀಮ್ ಒಂದು ಸ್ಟಾರ್ಟ್ ಮಾಡಿ ಈಗ ಪ್ರೋಗ್ರಾಮ್ ಆಗಿ ನಾವು ಈಗ 35 ಸಕ್ಸಸ್ಫುಲ್ ಸರ್ಜರೀಸ್ನ ಮಾಡಿದ್ದೀವಿ. ಸಿ ಇಂಪಾರ್ಟೆಂಟ್ ಏನಂತಂದರೆ, ಈಗ ಇದೇ ಸರ್ಜರಿ ನಾನು ಪೇಷಂಟಿಗೆ ಮಾಡಿಲ್ಲ ಅಂತಂದರೆ, ಈಗ ಸರ್ಜರಿ ನಾವು ಏನು ಹೈಪೆಕ್ ಸರ್ಜರಿ ಮಾಡ್ತಾ ಇಲ್ಲ ಅಂತಂದರೆ ಆ ಪೇಷಂಟು ಜಾಸ್ತಿ ಅಂತಂದರೆ 1 ವರ್ಷ ಅಥವಾ 1.5 ವರ್ಷ ಬದುಕ್ತಾರೆ. ಅಂದರೆ ಅದು ಕೀಮೋಥೆರಪಿ ಮಾತ್ರ. ಯಾಕೆಂದರೆ ಸರ್ಜರಿ ಮಾಡಲಿಲ್ಲ, ಈ ಸರ್ಜರಿ ಮಾಡಲಿಲ್ಲ ಅಂತಂದರೆ 1.5 ವರ್ಷ ಜಾಸ್ತಿ ಅಂತಂದರೆ ಕೀಮೋಥೆರಪಿ ಜೊತೆ ಬದುಕುವಂಥದ್ದು, ಅಂದರೆ ಕ್ಯೂರ್ ಆಗೋ ಚಾನ್ಸ್ ಇರೋದಿಲ್ಲ. ಈ ಸರ್ಜರಿಯಿಂದ ನಾವು ಅವ್ರನ್ನ ಒಂದು ಕ್ಯೂರ್ಗೆ ಪ್ರಯತ್ನ ಮಾಡ್ಬೋದು, ವಾಸಿ ಮಾಡೋದಕ್ಕೆ ಪ್ರಯತ್ನ ಮಾಡ್ಬೋದು. ಈ ಪ್ರೆಸ್ ಮೀಟ್ನ ಉದ್ದೇಶ ಅದೇ, ಅಂದರೆ ಜನಕ್ಕೆ ಮತ್ತು ಜನರಲ್ ಪಾಪ್ಯುಲೇಷನ್ಗೆ ಅವೇರ್ನೆಸ್, ಅಂದರೆ ಕ್ಯಾನ್ಸರ್ ಅಂತಂದ್ರೆ ತಕ್ಷಣ ಡೆತ್ ಸೆಂಟೆನ್ಸ್ ಅಲ್ಲ ಅನ್ನೋದನ್ನು ಅವೇರ್ನೆಸ್ ಕೊಡೋದಕ್ಕೆ ಇದು ಮಾತಾಡ್ತಾ ಇದ್ದೀನಿ.